ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ವೇದವೇದಾಂತಶಾಸ್ತ್ರಾಣಾಂ ರಹಸ್ಯಾರ್ಥಾನ್ ಸುಲೀಲಯ ಯೋ ಬೋಧಯತಿ ಮಾಮಗ್ನಂ ವಿಶ್ವೇಶಾರ್ಯಂ ನಮಾಮಿ ತಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು ಸತಾಂ. ಪ್ರಪಂಚದಲ್ಲಿ ಹುಟ್ಟಿರತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅನೇಕ ರೀತಿಯ ಋಣವನ್ನು ತಾನು ಪಡೆದುಕೊಂಡು ಇಲ್ಲಿಗೆ ಬಂದಿರ್ತಾನೆ. ಹಾಗಾದರೆ ಈ ಭೂಮಿಗೆ ಬಂದ ಮೇಲೆ ನಾವೇನನ್ನು ಮಾಡಬೇಕು ಅನ್ನೋದನ್ನು ಅವಶ್ಯ ನಾವು ತಿಳಿದುಕೊಂಡು ಅದರಂತೆ ನಾವು ನಡೆಯಬೇಕು. ಅದಕ್ಕೋಸ್ಕರ ನಾವು ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಅನೇಕ ಶಾಸ್ತ್ರಗಳು ಹೊರಟಿದೆ, ಒಬ್ಬ ಮನುಷ್ಯ ತಾನು ಹೇಗಿರಬೇಕು ಅನ್ನೋದನ್ನು ತಿಳಿಸ್ಲಿಕ್ಕೆ. ಹಾಗಾದರೆ ನಾವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅನ್ನೋ ವಿವೇಕದಿಂದ ಈ ಜೀವನವನ್ನು ನಾವು ನಡೆಸಿದಾಗ ಅದು ಸಾರ್ಥಕ ಆಗತ್ತೆ. ಹಾಗಾದರೆ ಅಂತಹ ಜೀವನವನ್ನು ನಾವು ಹೇಗೆ ನಡೆಸಬೇಕು ಅಂತಂದರೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾವು ತೀರ್ಮಾನ ಮಾಡಲಿಕ್ಕೆ ನಮಗಾಗೋದಿಲ್ಲ. ಮೇಲ್ನೋಟಕ್ಕೆ ನಮಗೆ ಇದು ಸರಿ, ಇದು ಧರ್ಮ ಅಂತ ಕಾಣುತ್ತೆ, ಆದರೆ ಅದು ಅಧರ್ಮ ಆಗಿರುತ್ತೆ. ಕೆಲವೊಮ್ಮೆ ಮೇಲ್ನೋಟಕ್ಕೆ ಅದು ಅಧರ್ಮ ಅಂತ ಕಂಡರೂ ಕೂಡ ಅದು ಧರ್ಮ ಆಗಿರುತ್ತೆ. ಇವತ್ತು ನಮಗೆ ತುಂಬ ನಮಗೆ ಹತ್ತಿರವಾದ ಉದಾಹರಣೆ ಅಂತಂದರೆ, ಸಾಮಾನ್ಯವಾಗಿ ಒಂದು ಮದುವೆ ಮಾಡಬೇಕು ಅಂತಂದರೆ ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರೆ. ಹಾಗಾದರೆ ಸುಳ್ಳು ಹೇಳೋದು ಅಧರ್ಮ, ಆದರೆ ಮದುವೆ ಮಾಡಬೇಕಾದಾಗ ಆ ಸುಳ್ಳು ಹೇಳಬೇಕು, ಅದು ಧರ್ಮ ಆಗತ್ತೆ. ಮೇಲ್ನೋಟಕ್ಕೆ ಅಧರ್ಮ ಅಂತ ಕಾಣತ್ತೆ, ಆದರೆ ಅದೇ ಧರ್ಮ. ಅಂದರೆ ಅದರ ಅರ್ಥ, ಎರಡು ಕುಟುಂಬಗಳು ಅನ್ಯೋನ್ಯವಾಗಿ ಇರುತ್ತೆ ಅಂತಾದರೆ ಅಲ್ಲಿ ನೂರು ಸುಳ್ಳನ್ನು ಹೇಳೋದು ತಪ್ಪಲ್ಲ. ಯಾಕೆಂದ್ರೆ ಆ ಸುಳ್ಳು ಹೇಳೋದ್ರಿಂದ ಮುಂದೆ ಎರಡು ಕುಟುಂಬ ತುಂಬ ಚೆನ್ನಾಗಿ ಜೀವನವನ್ನು ನಡೆಸತ್ತೆ. ಹಾಗಾದ್ರೆ ನಾಲ್ಕಾರು ಜನರಿಗೆ ಒಳ್ಳೆಯದಾಗತ್ತೆ ಅನ್ನುವ ಸಂದರ್ಭ ಬಂದಾಗ ಅಂಥ ಸಂದರ್ಭದಲ್ಲಿ ಸುಳ್ಳನ್ನು ಹೇಳೋದು ಅದು ಅಧರ್ಮ ಅಲ್ಲ, ಧರ್ಮ ಆಗತ್ತೆ.
ಅಂದ ಮಾತ್ರಕ್ಕೆ ಎಲ್ಲವನ್ನು ಮುಚ್ಚಿಟ್ಟು ಮದುವೆ ಮಾಡಬೇಕು ಅನ್ನೋ ಅರ್ಥ ಅಲ್ಲ. ಅಂದರೆ ಜೀವನ ಚೆನ್ನಾಗಿರಬೇಕು, ಆ ಎರಡು ಕುಟುಂಬಗಳಿಂದ ಮತ್ತೆ ಸಮಾಜಕ್ಕೆ ಒಳಿತಾಗಬೇಕು, ಅಂತಹ ಏನಾದರೂ ಸಂದರ್ಭಗಳಿದ್ದಾಗ ಸುಳ್ಳನ್ನು ಹೇಳಬೇಕು ಅಂತ ಅಭಿಪ್ರಾಯವೇ ಹೊರತು ಸುಳ್ಳು ಹೇಳಿಯೇ ಮದುವೆ ಮಾಡಬೇಕು ಅಂತ ಅರ್ಥ ಅಲ್ಲ. ಇದಕ್ಕೆ ಪುರಾಣದಲ್ಲೂ ಕೂಡ ನಾವು ಕಥೆಯನ್ನು ಕೇಳ್ತೀವಿ. ಒಬ್ಬ ಋಷಿ ತಪಸ್ಸು ಮಾಡ್ತಾ ಕುಳಿತಿದ್ದಾಗ ಒಂದು ಹಸು ಬರುತ್ತೆ. ಹಸು ಬಂದು ಹೇಳುತ್ತೆ, ನನ್ನನ್ನು ಹುಲಿ ಅಟ್ಟಿಸ್ಕೊಂಡು ಬರ್ತಾ ಇದೆ, ನಾನು ನಿನ್ನ ಆಶ್ರಮದಲ್ಲಿ ಅಡಗಿ ಕುಳಿತುಕೊಳ್ತೇನೆ, ನೀ ಆ ವಿಚಾರವನ್ನು ಹುಲಿಗೆ ಹೇಳಬೇಡ ಅಂತ ಹೇಳಿ ಆ ಒಪ್ಪಿಗೆ ಬರೋಕ್ಕಿಂತ ಮುಂಚೆ ಆಶ್ರಮದಲ್ಲಿ ಬಚ್ಚಿಟ್ಕೊಳ್ಳುತ್ತೆ. ಅದೇ ಹಾದಿಯಲ್ಲಿ ಆ ಹುಲಿ ಬಂದು ಕೇಳಿದಾಗ ಆ ಋಷಿ ಸತ್ಯವನ್ನು ಹೇಳ್ತಾನೆ, ನನ್ನ ಆಶ್ರಮದಲ್ಲಿ ಹಸು ಇದೆ ಅಂತ. ಆ ಋಷಿಗೆ ನರಕ ಆಗತ್ತೆ. ಅಲ್ಲಿ ಆ ನರಕದಲ್ಲಿ ಪ್ರಶ್ನೆಯನ್ನು ಮಾಡ್ತಾನೆ ಆ ಋಷಿ, ನನಗೆ ಯಾಕೆ ನರಕ, ನಾನು ಸತ್ಯವನ್ನೇ ಹೇಳಿದ್ದೇನಲ್ಲ. ಅದಕ್ಕೆ ಅಲ್ಲಿರ್ತಕ್ಕಂಥವ್ರು ಹೇಳ್ತಾರೆ, ನೀ ಸತ್ಯ ಹೇಳಿದ್ದೀಯಾ, ಆದರೆ ಆ ಸತ್ಯ ಹೇಳೋದ್ರಿಂದ ಸಜ್ಜನರಿಗೆ ಸಾಧು ಪ್ರಾಣಿಗಳಿಗೆ ತೊಂದರೆಯಾಗಿದೆ, ಹಾಗಾಗಿ ನಿನಗೆ ನರಕ ಆಗಿದೆ. ಹಾಗಾದರೆ ನಮ್ಮ ಕೆಲವೊಂದು ನಡವಳಿಕೆ ಮೇಲ್ನೋಟಕ್ಕೆ ನಮಗೆ ಸರಿ ಇದೆ ಅಂತ ಅನ್ನಿಸಬಹುದು, ಅದರಿಂದ ಇದು ಧರ್ಮ, ನಾನು ಧರ್ಮವನ್ನೇ ಆಚರಣೆ ಮಾಡ್ತಾ ಇದ್ದೇನೆ ಅಂತ ನಮಗೆ ಅನಿಸಿದ್ರೆ, ಆದರೆ ಅದು ಅಧರ್ಮ ಆಗಿರಲಿಕ್ಕೂ ಸಾಧ್ಯ ಇದೆ. ಹಾಗಾಗಿ ಯಾವುದು ಅಧರ್ಮ ಯಾವುದು ಧರ್ಮ ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕು ಅಂತಂದರೆ ಅದು ನಮಗೆ ಸ್ವಲ್ಪ ಕಷ್ಟ ಆಗಬಹುದು. ಅದಕ್ಕೋಸ್ಕರ ಯಾವುದು ಧರ್ಮ, ಹೇಗೆ ನಾವು ನಡೀಬೇಕು ಅನ್ನೋದನ್ನು ನಮಗೆ ಅನೇಕ ಋಷಿಮುನಿಗಳು, ನಮ್ಮ ಹಿರಿಯರು, ನಮ್ಮ ಯತಿವರೇಣ್ಯರೆಲ್ಲರೂ ಕೂಡ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಅರ್ಥದಲ್ಲಿ, ಆ ಒಂದು ಕ್ರಮದಲ್ಲಿಯೇನೆ ನಮಗೆ ವಾದಿರಾಜ ತೀರ್ಥರು ಹಿತೋಪದೇಶವನ್ನು ಮಾಡುತ್ತಾರೆ. ಅಂದರೆ ಒಬ್ಬ ಮನುಷ್ಯ ಈ ಭೂಮಿ ಮೇಲೆ ಬಂದ ಮೇಲೆ ಹೇಗಿರಬೇಕು ಅನ್ನೋದನ್ನು ತಿಳಿಸ್ತಕ್ಕಂತಹ ಚಿಕ್ಕ ಗ್ರಂಥ, ಕೇವಲ ಏಳು ಎಂಟು ಶ್ಲೋಕಗಳಷ್ಟೇ ಅದರಲ್ಲಿದೆ. ಆದರೆ ಅವರು ಕೊನೆಯಲ್ಲಿ ಹೇಳಬೇಕಾದಾಗ ಏತಾವಾನ್ ಸರ್ವವೇದಾರ್ಥ ಸಮಾಸೇನ ನಿರೂಪಿತ ಅಂತ ಹೇಳ್ತಾರೆ. ಈ ಇಡೀ ಏಳು ಶ್ಲೋಕಗಳಲ್ಲಿ ಇಡೀ ಸಂಗ್ರಹ ಅಂದರೆ ಶಾಸ್ತ್ರದ ಪ್ರಮೇಯ ಏನಿದೆ ಅದು ಎಲ್ಲವನ್ನು ಕೂಡ ಸಂಗ್ರಹ ಮಾಡಿ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ನಾವು ಹೇಗೆ ತಪಸ್ಸು ಮಾಡಬೇಕು, ಹೇಗೆ ದಾನ ಧರ್ಮ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಲ್ಲ, ಪ್ರತಿನಿತ್ಯ ನಮ್ಮ ಜೀವನ ಹೇಗಿರಬೇಕು ಅನ್ನೋದನ್ನು ವಾದಿರಾಜ ತೀರ್ಥರು ನಮಗೆ ಕಣ್ಣಿಗೆ ಕಟ್ಟುವಂತೆ ನಮಗೆ ಚಿತ್ರಣವನ್ನು ತಂದುಕೊಡುತ್ತಾರೆ. ಅದು ಅವರ ಪಾಂಡಿತ್ಯ, ಅವರ ಒಂದು ವೈಶಿಷ್ಟ್ಯ. ವ್ಯಾಸತೀರ್ಥರಲ್ಲಿ ಅಧ್ಯಯನವನ್ನು ಮಾಡಿ ಅಷ್ಟು ಪಾಂಡಿತ್ಯವನ್ನು ಗಳಿಸಿರತಕ್ಕಂಥದ್ದು ವಾದಿರಾಜ ತೀರ್ಥರು. ಅಂಥ ವಾದಿರಾಜ ತೀರ್ಥರು ಏಳೆಂಟು ಶ್ಲೋಕಗಳಲ್ಲಿ ಇಡೀ ಶಾಸ್ತ್ರದ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೇವಲ ಮ ಗಂಡಸರಿಗಷ್ಟೇ ಹೆಂಗಸರಿಗಿಲ್ಲ, ಆ ರೀತಿ ನಿಯಮ ಇಲ್ಲ. ಅಥವಾ ಬ್ರಾಹ್ಮಣರಿಗಷ್ಟೇ ಬೇರೆಯವರಿಗಿಲ್ಲ, ಎಂಥದ್ದು ಇಲ್ಲ. ಹುಟ್ಟಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ತಾನು ಹೇಗಿರಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಇದು ಎಲ್ಲ ಕಾಲಕ್ಕೆ ಬೇಕಾಗತಕ್ಕಂಥ ಶಾಸ್ತ್ರ. ಅಂತಹ ಶಾಸ್ತ್ರದ ಸಂಗ್ರಹವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ ಹಿತೋಪದೇಶ ಎಂಬುದಾಗಿ. ಹಿತವಾದ ಉಪದೇಶ, ತುಂಬ ದೊಡ್ಡದಾಗಿ ಹೇಳಿಲ್ಲ, ಹಾಗಂತೇಳಿ ಚಿಕ್ಕದಾಗಿ ಹೇಳಬೇಕು ಅಂತೇಳಿ ಹೇಳೋದನ್ನೆಲ್ಲ ಬಿಟ್ಟಿದ್ದಾರೆ ಅಂತಿಲ್ಲ, ಚಿಕ್ಕದಾಗಿ ಹೇಳಿದ್ದಾರೆ. ಆದರೆ ಏನೇನು ಹೇಳಬೇಕೋ ಎಲ್ಲವನ್ನು ಕೂಡ ನಿರೂಪಣೆಯನ್ನು ಮಾಡಿದ್ದಾರೆ. ಮೊತ್ತ ಮೊದಲಿಗೆ ಅವರು ಹೇಳ್ತಾರೆ, ಸ್ಮರ ಕೃಷ್ಣಂ ಭಜ ಹರಿಂ ನಮ ವಿಷ್ಣುಂ ಶಯಾಚ್ಯುತಂ ತ್ಯಜ ಕಾಮಂ ಜಹಿ ಕ್ರೋಧಂ ಜಹಿ ಮೋಹಂ ಭವಾಲಯಂ. ಅದ್ಭುತವಾಗಿರತಕ್ಕಂತಹ ಸಂದೇಶ ಅದು. ಸಾಮಾನ್ಯ ಆ ವ್ಯಾಸರಾಜರ ಸಭೆಯಲ್ಲೇ ನಡೆದಿರತಕ್ಕಂತಹ ಅನೇಕ ಘಟನೆಗಳನ್ನು ತಾವು ಮನಸ್ಸಲ್ಲಿ ಇಟ್ಟುಕೊಂಡು ಆ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಸ್ಮರ ಕೃಷ್ಣಂ, ಆ ಕೃಷ್ಣನನ್ನು ಕೃಷ್ಣ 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 ಅಂತೇಳಿ ಸ್ಮರಣೆಯನ್ನು ಮಾಡಬೇಕಂತ. ಅದಕ್ಕೆ ದಾಸರು ಹೇಳ್ತಾರೆ, ಮೂರು ಬಾರಿ ನೆನೆಯಿರೋ. ಹಾಗಾದ್ರೆ ಕೃಷ್ಣನನ್ನು ನಾವು ಸ್ಮರಣೆಯನ್ನು ಮಾಡಬೇಕು ಯಾವ ಕಾರಣಕ್ಕಾಗಿ? ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯ ತಾನು <clears throat> ಕೇಳ್ತಕ್ಕಂಥದ್ದು ಏನನ್ನ? ನನಗೆ ಸಂತೋಷ ಬೇಕು, ಸುಖ ಬೇಕು, ನನ್ನಲ್ಲಿರತಕ್ಕಂಥ ದುಃಖ ಹೋಗಬೇಕು ಅಂತ. ಹಾಗಾದ್ರೆ ನಮ್ಮಲ್ಲಿರುವ ದುಃಖ ಅದು ಹೋದರೆ ನಮ್ಮಲ್ಲಿ ಸಂತೋಷ ಬರುತ್ತೆ. ಇವತ್ತು ನಾವು ದುಃಖದಲ್ಲೇ ಇದ್ದರೆ ಅದು ಎಂಥ ಸಂತೋಷದ ಪರಿಸ್ಥಿತಿ ಇರಲಿ ಅದನ್ನು ಅನುಭವಿಸ್ಲಿಕ್ಕಾಗೋದಿಲ್ಲ. ಹಾಗಾದರೆ ಅಂತಹ ಆ ದುಃಖವನ್ನು ನಾವು ಪರಿಹಾರ ಮಾಡಿಕೊಳ್ಳಬೇಕು ಅಂತಾದರೆ ಯಾರನ್ನ ಸ್ಮರಣೆಯನ್ನು ಮಾಡಬೇಕು? ಕೃಷ್ಣನನ್ನು ಸ್ಮರಣೆಯನ್ನು ಮಾಡಬೇಕು. ಯಾಕೆ ಯಾಕೆ ಅಂತಂದರೆ ಅವನು ಕರ್ಷಣೆ ಮಾಡ್ತಾನೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಆಕರ್ಷಣೆ ಅಂದರೆ ಎಲ್ಲ ಕಿತ್ತು ಎಸಿತಾನೆ. ಆದ್ದರಿಂದ ಪರಮಾತ್ಮನಿಗೆ ಕೃಷ್ಣ ಅಂತ ಹೆಸರು ಬಂದಿದೆ. ಹಾಗಾಗಿ ಸ್ಮರ ಕೃಷ್ಣಂ, ಆ ಕೃಷ್ಣನನ್ನು ಸ್ಮರಣೆಯನ್ನು ಮಾಡಬೇಕು. ಯಾಕೆಂದ್ರೆ ನಮ್ಮಲ್ಲಿ ಆ ದುಃಖ ಅನ್ನೋದು ಪರಿಹಾರ ಆದರೆ ತಾನಾಗಿಯೇ ಸುಖ ಅದು ಬರುತ್ತೆ. ಹಾಗಾಗಿ ಆ ಸುಖವನ್ನು, ಆ ನಮಗೆ ಸುಖ ಮಾತ್ರ ಬೇಕು ಅಂತಾದರೆ ಆ ಕಷ್ಟವನ್ನು ನಾವು ದೂರ ಮಾಡಿಕೊಳ್ಬೇಕು, ದುಃಖವನ್ನು. ಯಾಕೆಂದ್ರೆ ಅದೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಚಕ್ರವತ್ ಪರಿವರ್ತಂತೆ ದುಃಖಾನಿಚ ಸುಖಾನಿಚ. ಈ ಪ್ರಪಂಚದಲ್ಲಿದ್ದಷ್ಟು ಸಮಯ ಸುಖ ದುಃಖಗಳು ಇದೆರಡೂ ಬರ್ತಾನೇ ಇರುತ್ತೆ. ಒಮ್ಮೆ ಸುಖ ಇರುತ್ತೆ, ಒಮ್ಮೆ ದುಃಖ ಇರುತ್ತೆ. ಆದರೆ ಯಾವಾಗಲೂ ನಮಗೆ ಸುಖವೇ ಬೇಕು ಅಂತಾದರೆ ಆ ದುಃಖ ಅಲ್ಲಿಂದ ಹೊರಟು ಹೋಗಬೇಕು, ಅದನ್ನು ಕಿತ್ತು ಎಸಿಬೇಕು. ಆ ಕರ್ಷಣೆ ಮಾಡತಕ್ಕಂಥವನು ಕೃಷ್ಣ. ಆದ್ದರಿಂದ ಪರಮಾತ್ಮನಿಗೆ ಕೃಷ್ಣ ಅಂತ ಹೆಸರು. ಹಾಗಾದರೆ ಯಾರು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅವರ ಸ್ಮರಣೆಯನ್ನು ಮಾಡಿಕೊಳ್ಳಬೇಕು. ಇವತ್ತು ಜಗತ್ತಿನಲ್ಲಿ ಹೇಳೋದುಂಟು, ಯಾರೋ ದೇವರಿಗೆ ಪೂಜೆಯನ್ನು ಮಾಡ್ತೀರಿ ಯಾಕೆ, ನಮಗೆ ಯಾರು ಕಷ್ಟಕ್ಕಾಗ್ತಾರೆ ಅವರ ಸ್ಮರಣೆಯನ್ನು ಮಾಡ್ರಿ ಅಂತ. ಹಾಗಾದರೆ ನಮ್ಮ ಕಷ್ಟಕ್ಕಾಗೋರು ಯಾರು? ಪರಮಾತ್ಮ ಮಾತ್ರ. ಹಾಗಾಗಿ ಅದ್ ಅದಕ್ಕೋಸ್ಕರ ಪರಮಾತ್ಮನಿಗೆ ಕೃಷ್ಣ ಅಂತ ಹೆಸರು ಬಂದಿದೆ. ಹಾಗಾಗಿ ಸ್ಮರ ಕೃಷ್ಣಂ, ಆ ಕೃಷ್ಣನನ್ನ ಸ್ಮರಣೆಯನ್ನು ಮಾಡ್ರಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ಇನ್ನ ಭಜ ಹರಿಂ, ಕಷ್ಟ ಎಲ್ಲ ಪರಿಹಾರ ಆಯಿತು. ಪರಿಹಾರ ಆಗಬೇಕು ಅಂತಂದ್ರೆ ನಮ್ಮ ಅಷ್ಟಮ ಸುಲಭ ಸಾಧ್ಯವಾಗಿ ನಮ್ಮಲ್ಲಿ ಇರತಕ್ಕಂಥ ಎಲ್ಲ ದೋಷಗಳು ಹೋಗೋದಿಲ್ಲ. ವಿಜಯೇಂದ್ರ ತೀರ್ಥರು ಹೇಳ್ತಾರೆ, ಇಡೀ ಪ್ರಪಂಚದಲ್ಲಿ ಲಕ್ಷ್ಮೀದೇವಿಗೆ ಎಣಿಸ್ಲಿಕ್ಕಾಗದೇ ಇರತಕ್ಕಂಥದ್ದು ಎರಡು ಪದಾರ್ಥಗಳು, ಒಂದು ಪರಮಾತ್ಮನ ಗುಣಗಳು, ಅದರ ಜೊತೆಗೆ ನಾವು ಮಾಡುವ ಪಾಪಗಳು. ಅಂದರೆ ಇದರ ಅರ್ಥ ಲಕ್ಷ್ಮೀದೇವಿಗೆ ನಾವು ಮಾಡುವ ಪಾಪ ಎಣಿಸ್ಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ ಅಲ್ಲ, ಅಂದರೆ ಅಷ್ಟು ಪಾಪಗಳನ್ನು ನಾವು ಮಾಡ್ತೇವೆ. ಅದಕ್ಕೆ ದಾಸರು ಹೇಳ್ತಾರೆ, ಇಷ್ಟು ಪಾಪಗಳ ಮಾಡಿದ್ದೇ ಸಾಕು, ಸೃಷ್ಟಿ ಶನಿಯನ್ನು ಉದ್ಧರಿಸಬೇಕು ಅಂತ. ಎಷ್ಟು ಪಾಪಗಳನ್ನು ನಾವು ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಹದಿನಾಲ್ಕು ವರ್ಷ ಮೇಲ್ಪಟ್ಟ ವ್ಯಕ್ತಿ, ಅದು ಹೆಣ್ಣಾಗಲಿ ಗಂಡಾಗಲಿ, ಒಂದು ದಿನದಲ್ಲಿ ಹತ್ತಾರು ಜನ್ಮಗಳಿಗೆ ಬೇಕಾಗುವಷ್ಟು ಕರ್ಮಗಳನ್ನು ಒಂದೇ ದಿವಸದಲ್ಲಿ ಮಾಡ್ತಾನೆ. ಹಾಗಾದರೆ ಒಂದೇ ದಿನದಲ್ಲಿ ಹತ್ತಾರು ಜನ್ಮಗಳಿಗೆ ಬೇಕಾಗುವ ಕರ್ಮಗಳು ಅಂತಂದರೆ, ಒಬ್ಬ ಮನುಷ್ಯನ ಆಯುಷ್ಯ ನೂರು ವರ್ಷ ಅಂತ ಇಟ್ಟುಕೊಂಡ್ರೆ ನೂರು ವರ್ಷದಲ್ಲಿ ಎಷ್ಟು ದಿನಗಳಾಯಿತು? ಈ ಥರ ಜನ್ಮಗಳು ಎಷ್ಟೊಂದು ಬಂದಿದ್ದೇವೆ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಏಸುಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ. ಈ ಮಾನವ ಜನ್ಮ ಬರಬೇಕು ಅಂತಾದರೆ ಎಂಬತ್ನಾಲ್ಕು ಲಕ್ಷ ಬಾರಿ ನಾವು ಹುಟ್ಟಿ ಬರಬೇಕು. ಆ ಎಂಬತ್ನಾಲ್ಕು ಲಕ್ಷ ಸಹ ಬಾರಿ ಹುಟ್ಟಿದಾಗ ಅದು ಎಷ್ಟೆಷ್ಟು ವರ್ಷಗಳ ಆಯಾ ಆಯಾಯ ಪ್ರಾಣಿಗಳಾಗಿ ಆಯಾಯ ಮನುಷ್ಯರಾಗಿ ನಾವು ಇದ್ದೇವೆ. ಹಾಗಾದರೆ ಅಷ್ಟು ದಿನಗಳ ಕಾಲ ನಾವು ಅನೇಕ ಕರ್ಮಗಳನ್ನು ಮಾಡಿದ್ದೇವೆ. ಆ ಕರ್ಮಗಳಿಗೆ ಲೆಕ್ಕ ಹಾಕ್ಲಿಕ್ಕಾಗೋದಿಲ್ಲ, ಅಷ್ಟು ಬೆಳೆದಿದೆ. ಅದಕ್ಕೋಸ್ಕರ ಆ ಅರ್ಥದಲ್ಲಿ ಹೇಳ್ತಾರೆ, ಅಂದರೆ ಅಷ್ಟು ಪಾಪಗಳನ್ನು ನಾವು ಮಾಡಿದ್ದೇವೆ, ಆ ಪಾಪಗಳನ್ನೆಲ್ಲ ಪರಿಹಾರ ಮಾಡಬೇಕು ಅಂತಂದರೆ ಅದಕ್ಕಿರತಕ್ಕಂಥ ಏಕೈಕ ಉಪಾಯ ಅದು ಹರಿಸ್ಮರಣೆ. ಯಾಕೆಂದರೆ ಹರತ್ಯಶೇಷಂ ಸ್ಮೃತ ಮಾತ್ರ ಏವ, ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ಹರತ್ಯಶೇಷಂ ಸ್ಮೃತ ಮಾತ್ರ ಏವ. ನಮಗೆ ಒಂದು ಏಳಿಗೆಯನ್ನು, ಒಂದು ವ್ಯಕ್ತಿತ್ವವನ್ನು ನಾವು ಪಡೀಬೇಕು ಅಂತಾದರೆ ನಮ್ಮಲ್ಲಿರತಕ್ಕಂಥ ದೋಷಗಳೇ ನಮಗೆ ಅಡ್ಡಿಯಾಗ್ತಾ ಇದೆ. ಹಾಗಾದರೆ ನಮ್ಮ ಏಳಿಗೆಗೆ ಅಡ್ಡಿ ಆಗುವಂತಹ ಆ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತಂದರೆ ಅದು ಒಂದು ಎರಡು ಜನ್ಮದ್ದಲ್ಲ, ಅನೇಕ ಜನ್ಮಗಳಿಂದ ನಾವು ಕೂಡಿಟ್ಟಿರತಕ್ಕಂತಹ ಪಾಪ, ಆ ಕರ್ಮಗಳು, ಅದನ್ನೆಲ್ಲ ಪರಮಾತ್ಮ ನಾಶ ಮಾಡ್ತಾನಂತೆ. ಯಾವ ಎಷ್ಟಕ್ಕೆ ಅಂದರೆ ಸ್ಮೃತ ಮಾತ್ರ ಏವ, ಸ್ಮರಣೆ ಮಾಡಿದ ಕೂಡಲೇ ಆ ಎಲ್ಲ ಪಾಪಗಳನ್ನು ಪರಮಾತ್ಮ ತಾನು ಪರಿಹಾರ ಮಾಡ್ತಾನೆ. ಹಾಗಾಗಿ ಅಂಥ ನಾವು ಮಾಡಿರುವ ಪಾಪಗಳು ನಮ್ಮ ಏಳಿಗೆಗೆ ತೊಂದರೆಯಾಗತಕ್ಕಂತಹ, ಅಡಚಣೆಯನ್ನು ಉಂಟು ಮಾಡತಕ್ಕಂತಹ ಎಲ್ಲ ದೋಷಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅಂತಂದರೆ ಹರಿ ಅಂತ ಹೇಳಬೇಕು.
ಹರಿ ಅಂತಂದರೆ ಹರತೀತಿ ಹರಿ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನು ಯಾರು ಅಪಹಾರ ಮಾಡುತ್ತಾರೆ ಅವರನ್ನು ಹರಿ ಅಂತ ಕರೀತಾರೆ. ಆದ್ದರಿಂದಲೇ ಪರಮಾತ್ಮ ಬೆಣ್ಣೆಯನ್ನು ಕದ್ದಿದ್ದು. ಅಂದರೆ ನಾನು ಕೇವಲ ನಿಮ್ಮ ಬೆಣ್ಣೆಯನ್ನಷ್ಟೇ ಕದ್ದಿದ್ದಲ್ಲ, ನಿಮ್ಮಲ್ಲಿರ್ತಕ್ಕಂಥ ಪಾಪಗಳನ್ನೂ ಕದಿಯುವ ಸಾಮರ್ಥ್ಯ ನನಗಿದೆ ಅನ್ನೋದನ್ನು ಜಗತ್ತಿಗೆ ತೋರಿಸ್ಲಿಕ್ಕೆ ಪರಮಾತ್ಮ ಬೆಣ್ಣೆ ಕದ್ದ ಅಷ್ಟೇ ಹೊರತು ಪರಮಾತ್ಮನಿಗೆ ಆ ಬೆಣ್ಣೆಯಿಂದ ಏನೂ ಆಗಬೇಕಾದದ್ದಿಲ್ಲ. ಹಾಗಾಗಿ ಹರತ್ಯಶೇಷಂ ಸ್ಮೃತ ಮಾತ್ರ ಏವ, ಆ ಪರಮಾತ್ಮನ ಹರಿ ಎಂಬುದಾಗಿ ಸ್ಮರಣೆ ಮಾಡಿದರೆ ಎಲ್ಲವನ್ನೂ ಕೂಡ ಪರಮಾತ್ಮ ನಮ್ಮಲ್ಲಿರ್ತಕ್ಕಂಥ ದೋಷವನ್ನು ಪರಿಹಾರ ಮಾಡುತ್ತಾನೆ. ಹಾಗಾಗಿ ಸ್ಮರಕೃಷ್ಣಂ ಭಜ ಹರಿಂ, ಆ ಪರಮಾತ್ಮನನ್ನ ಭಜನೆಯನ್ನು ಮಾಡಬೇಕು ಹರಿ ಎಂಬುದಾಗಿ. ಇನ್ನು ನಮ ವಿಷ್ಣುಂ, ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಬೇಕು. ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ಏನು ಪ್ರಯೋಜನ? ಯಾಕೆಂದರೆ ಇವತ್ತು ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಏನಾದರೂ ಒಂದು ಪ್ರಯೋಜನ ಇದ್ದೇ ಇರುತ್ತೆ. ಹಾಗಾದರೆ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡೋದರಿಂದ ಏನು ಪ್ರಯೋಜನ? ಪ್ರಯೋಜನ ಏನು ಅಂತಂದರೆ, ನಮಗೆ ದೋಷ ಬರ್ತಾ ಇತ್ತು, ಅದರಿಂದ ದೂರ ಆಗೋದೇ ಒಂದು ಪ್ರಯೋಜನ. ಇವತ್ತು ದಾರಿಯಲ್ಲಿ ಹೋಗ್ತಾ ಇರ್ತೇವೆ, ದಾರಿಯಲ್ಲಿ ಹೋಗಬೇಕಾದ್ರೆ ಯಾರದೋ ಒಂದು ಅಡ್ರೆಸ್ ನಮ್ಮ ಕೈಯಲ್ಲಿದೆ, ಆದರೆ ಸರಿಯಾಗಿ ಅವ್ರ ಮನೆ ಎಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ದಾರಿಯಲ್ಲಿ ಯಾರಾದರೂ ಹೋಗೋರಿದ್ದರೆ ಅವ್ರನ್ನ ಕೇಳ್ತೀವಿ ಎಲ್ಲಿ ಬರುತ್ತೆ ಈ ಅಡ್ರೆಸ್ಸು. ಅವ್ರು ಹೇಳ್ತಾರೆ, ಹೇಳಿದ ಕೂಡಲೇ ನಾವು ಅವರಿಗೆ thanks ಅಂತ ಹೇಳ್ತೀವಿ. ಯಾಕೆ ಅಂದರೆ ಅವರು ನಮಗೆ ಸಹಾಯ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡುತ್ತೇವೆ. ಹಾಗಾದರೆ ಯಾವುದೋ ಒಂದು ಕ್ಷಣದಲ್ಲಿ ಒಂದು ಸ್ವಲ್ಪ ಅಡ್ರೆಸ್ ಹೇಳಿದ್ದಕ್ಕೇನೆ ಅವರಿಗೆ ಧನ್ಯವಾದಗಳನ್ನು ಹೇಳೋದು ಅಂತಾದರೆ, ಪ್ರತಿನಿತ್ಯ ಪರಮಾತ್ಮ ನಮಗೆ ಸಹಾಯಕನಾಗಿ ನಿಂತಿದ್ದಾನೆ, ನಮ್ಮ ರಕ್ಷಣೆಯನ್ನು ಮಾಡ್ತಾನೆ ಅಂದ ಮೇಲೆ ಪರಮಾತ್ಮನಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಬೇಕು? Thanks ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಪ್ಪಿತಪ್ಪಿ ಏನಾದರೂ ನಮಗೆ ಸಹಾಯ ಮಾಡಿದವರು ಮತ್ತೆ ನಮಗೆ ಕಾಣಿಸಿದ್ರೆ ಅವರಿಗೆ ನಾವು ಉಪಚಾರ ಅಂದರೆ ಕುಶಲೋಪರಿಯನ್ನು ಕೇಳ್ತೀವಿ, ನೀವು ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಏನಾದರೂ ನಮ್ಮ ಕೈಲಾಗೋದಾದರೆ ಸಹಾಯವನ್ನು ಮಾಡ್ತೀವಿ. ಆದರೆ ಪರಮಾತ್ಮ ಇಷ್ಟೆಲ್ಲ ರಕ್ಷಣೆಯನ್ನು ಮಾಡ್ತಾನೆ, ಅವನಿಗೆ ನಾವು ಪ್ರತಿಯಾಗಿ ಏನಾದರೂ ಸಹಾಯ ಬೇಕಾಗೇ ಇಲ್ಲ. ಈ ಪರಿಯ ಸೊಬಗ ಇನ್ನಾವ ದೇವರಲ್ಲಿ ಕಾಣೆ. ಪರಮಾತ್ಮನಿಗೆ ನಾವು ಸಹಾಯ ಮಾಡಬೇಕು. ಯಾಕೆ ನಮಗೆ ಇನ್ನೊಬ್ಬರು ನಮಗೆ ಯಾಕೆ ಸಹಾಯ ಮಾಡ್ತಾರೆ, ಅಥವಾ ನಾವು ಇನ್ನೊಬ್ಬರಿಗೆ ಯಾಕೆ ಸಹಾಯ ಮಾಡ್ತೀವಿ ಅಂದರೆ ಆ ಸಹಾಯ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಜನ ಇಲ್ಲ, ಅಥವಾ ಆ ಶಕ್ತಿ ಅವರಲ್ಲಿಲ್ಲ. ಇವತ್ತು ನಾ ಮನೆ ಕಟ್ತಾ ಇದ್ದೇನೆ ಅಂದರೆ ನನಗೆ ಎಷ್ಟೋ ಹಣ ಬೇಕು, ಅದರಲ್ಲಿ ಸ್ವಲ್ಪ ಕಡಿಮೆ ಇದೆ, ಅದಕ್ಕೋಸ್ಕರ ಇನ್ನೊಬ್ಬರ ಹತ್ರ ಕೇಳ್ತೇನೆ. ಅದೇ ಹಣ ನನ್ನಲ್ಲಿದ್ದರೆ ನಾನು ಇನ್ನೊಬ್ಬರ ಹತ್ರ ಕೇಳೋದಿಲ್ಲ. ಹಾಗಾದರೆ ಪರಮಾತ್ಮನಿಗೆ ನಮಗೇನಾದರೂ ಉಪಕಾರವನ್ನು ಮಾಡಿದ್ರೆ ಪರಮಾತ್ಮನಿಗೆ ಅದರಿಂದ ಏನಾದರೂ ಆಗತ್ತೆ, ಒಂದ ಹಣ ಬರಬೇಕು, ದುಡ್ಡು. ಆದರೆ ಪರಮಾತ್ಮ ಲಕ್ಷ್ಮೀದೇವಿಯ ಗಂಡ, ಅವನಿಗೆ ಸಂಪತ್ತಿನ ಅವಶ್ಯಕತೆ ಇಲ್ಲವೇ ಇಲ್ಲ. ಇನ್ನು ದೊಡ್ಡ ಮನೆ ಬೇಕು, ಅದಕ್ಕೋಸ್ಕರ ಬ್ರಹ್ಮಾಂಡಂ ವರಮಂದಿರಂ ಅಂತ ಹೇಳ್ತಾರೆ. ಇಡೀ ಬ್ರಹ್ಮಾಂಡವೇ ಅವನ ಮನೆ. ಇಲ್ಲ ಮಕ್ಕಳಾಗಿಲ್ಲ, ಅದಕ್ಕೋಸ್ಕರ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಏನಾದರೂ ಮಕ್ಕಳಾಗ ಅವ್ರ ಆಶೀರ್ವಾದ ಮಾಡಿದ್ರೆ ಏನಾದರೂ ಸಹಾಯ ಆಗಬಹುದು.
ಬ್ರಹ್ಮದೇವರೇ ಮಗ, ರುದ್ರದೇವರ ಮೊಮ್ಮಗ. ಹೀಗಿರಬೇಕಾದ್ರೆ ಎಲ್ಲವೂ ಇದೆ. ಗಾಡಿ ಬೇಕು ಅಂತಂದರೆ ಗರುಡ ಗಾಡಿ, ಇನ್ನು ಬೇರೆ ಪರಿಚಾರಕರು ಬೇಕು ಅಂತಂದರೆ ಸ್ವತಃ ಲಕ್ಷ್ಮೀದೇವಿನೇ ತಾನು ನಿಂತಿದ್ದಾಳೆ. ಹೀಗಿರಬೇಕಾದಾಗ ಪರಮಾತ್ಮನಿಗೆ ಬೇಕಾಗಿರುವಂಥದ್ದು ಅಂತ ಇಲ್ಲವೇ ಇಲ್ಲ, ಎಲ್ಲವೂ ಇದೆ. ಎಲ್ಲ ಇದ್ದೇ ಅಂತಾದ ಮೇಲೆ ಪರಮಾತ್ಮನಿಗೆ ಬೇಕಾಗಿರೋದಾದರೂ ಏನು? ಪರಮಾತ್ಮನಿಗೆ ಏನೂ ಬೇಕಾಗಿಲ್ಲ. ಇದು ಒಬ್ಬ ಮನುಷ್ಯನಿಗೆ ಒಂದು ಸಿಹಿ ಪದಾರ್ಥ ಇಷ್ಟ ಅಂತಾದರೆ ಎಷ್ಟರ ಮಟ್ಟಿಗೆ ಅವನು ತಿನ್ನಬಹುದು? ವಾಕರಿಕೆ ಬಂದು ವಾಂತಿ ಬರುವಲ್ಲಿಯ ತನಕ ಅವನು ತಿಂತಾನೆ. ಅದಾದ ಮೇಲೆ ಅದೇ ಪದಾರ್ಥವನ್ನು ತಂದಿಟ್ಟರೆ ಅದನ್ನು ಆ ಕಡೆ ಕಣ್ಣೆತ್ತಿಯೂ ನೋಡೋದಿಲ್ಲ ಅವನು. ಯಾಕೆಂದ್ರೆ ಅವನಿಗೆ ತೃಪ್ತಿ ಆಗಿಬಿಟ್ಟಿದೆ. ಹಾಗೆ ಪರಮಾತ್ಮನಿಗೆ ಎಲ್ಲ ತೃಪ್ತಿ ಇದೆ. ಆಪ್ತಕಾಮಸ್ಯ ಕಾಸ್ಪೃಹ ಅಂತ ಹೇಳುತ್ತೆ ಶ್ರುತಿ. ಹಾಗಾದ್ರೆ ಪರಮಾತ್ಮನಿಗೆ ಬೇಕಾದ್ದೆಲ್ಲವೂ ಇದೆ. ಆದರೂ ಕೂಡ ಪರಮಾತ್ಮ ಇಷ್ಟೆಲ್ಲ ವ್ಯಾಪಾರಗಳನ್ನು ಯಾಕೆ ಮಾಡ್ತಾನೆ ಅಂತಂದರೆ ನಮಗೋಸ್ಕರ ಮಾಡ್ತಾನೆ, ತನಗೋಸ್ಕರ ಅಲ್ಲ. ಹಾಗಾದ್ರೆ ಇಷ್ಟು ನಿರ್ವ್ಯಾಜವಾಗಿ ಯಾವ ಫಲ ಅಪೇಕ್ಷೆ ಇಲ್ಲದೇನೆ ನಮಗೆ ಇಷ್ಟು ರಕ್ಷಣೆಯನ್ನು ಮಾಡ್ತಾನೆ ಅಂತಾದರೆ ಪರಮಾತ್ಮನಿಗೆ ಪ್ರತಿಯಾಗಿ ನಾವು ಏನನ್ನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಅದನ್ನು ಸ್ಮರಣೆ ಮಾಡಿಕೊಂಡು ಅವನಿಗೆ ನಮಸ್ಕಾರವನ್ನು ಮಾಡಿದ್ರೆ ಸಾಕು. ಅದಕ್ಕೋಸ್ಕರ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ಪರಮಾತ್ಮನಿಗೆ ನಮಸ್ಕಾರ ಮಾಡಬೇಕು ಯಾಕೆ ಅಂತಂದರೆ ಅವನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೋಸ್ಕರ ನಾವು ನಮಸ್ಕಾರವನ್ನು ಮಾಡೋದೇ ಹೊರತು ಅದರಿಂದ ಅವನಿಗೇನೋ ಲಾಭ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅಲ್ಲ. ಹಾಗಾದರೆ ಅವನು ನಮಸ್ಕಾರ ಮಾಡಬೇಕು ಅಂತಂದ್ರೆ ನಮಗೆ ಸಿಗಬೇಕಲ್ವ? ಅದಕ್ಕೋಸ್ಕರ ಹೇಳೋದು ನಮ ವಿಷ್ಣು, ಪರಮಾತ್ಮನಿಗೆ ವಿಷ್ಣು ಎಂಬುದಾಗಿ ನಮಸ್ಕಾರವನ್ನು ಮಾಡ್ರಿ. ಈ ರೀತಿ ಮಾಡಿದಾಗ ಆ ಪರಮಾತ್ಮನಿಗೆ ವಿಷ್ಣು ಅಂತ ಯಾಕೆ ಹೆಸರು ಅಂತಂದರೆ ಎಲ್ಲ ಕಡೆ ಇರೋದ್ರಿಂದ ಪರಮಾತ್ಮನಿಗೆ ವಿಷ್ಣು ಅಂತ. ಇವತ್ತು ಪರಮಾತ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಂದರೆ ನಾವು ಯಾವುದೋ ತಿರುಪತಿಗೆ ಹೋಗಬೇಕು ಅಥವಾ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು, ಅದರ ಅವಶ್ಯಕತೆ ಇದೆ. ಅದರ ಜೊತೆಗೆ ಎಲ್ಲ ಕಡೆ ಪರಮಾತ್ಮ ಇದ್ದಾನೆ ಅಂತ ತಿಳಿದ್ರೆ ಸಾಕು, ಅದೇ ಒಂದು ದೊಡ್ಡ ಪುಣ್ಯಕ್ಷೇತ್ರ. ಅದಕ್ಕೆ ದಾಸರು ಹೇಳ್ತಾರೆ, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಹಾಗಾದ್ರೆ ನಾವು ಯಾತ್ರೆಗೆ ಹೋಗೋದು ಅಲ್ಲಿ ವಿಗ್ರಹವನ್ನು ನೋಡಬೇಕು ಅಂತ ಅರ್ಥ ಅಲ್ಲ. ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಆದರೂ ಯಾಕೆ ಹೋಗ್ತೀವಿ ಅಂತಂದರೆ ಅಲ್ಲಿ ಸಜ್ಜನರ ಸಹವಾಸ ಆಗತ್ತೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ಪರಮಾತ್ಮ ಎಲ್ಲ ಕಡೆ ಇರೋದ್ರಿಂದ ಪರಮಾತ್ಮನಿಗೆ ನಾವು ಅನಾಯಾಸವಾಗಿ ನಮಸ್ಕಾರವನ್ನು ಮಾಡಬಹುದು. ಅಲ್ಲೇ ಹೋಗಿ ಮಾಡಬೇಕು ಅನ್ನೋ ನಮಗೆ ನಿರ್ಬಂಧ ಇಲ್ಲವೇ ಇಲ್ಲ. ನಿಂತಲ್ಲಿಯೇ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಬೇಕು. ಅದನ್ನು ತಿಳಿಸ್ತಾ ಇದ್ದಾರೆ ವಾದಿರಾಜ ತೀರ್ಥರು, ನಮ ವಿಷ್ಣುಂ. ಅಷ್ಟೇ ಅಲ್ಲ, ಜೀವಾಂತರ್ಯಾಮಿತೋ ವಿಷ್ಣು ಆತ್ಮನಾಮ ಪ್ರಕೀರ್ತಿತ. ಪರಮಾತ್ಮ ಎಲ್ಲರ ಹೃದಯದಲ್ಲಿದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಎಲ್ಲರಿಗೆ ಸಹಾಯವನ್ನು ಮಾಡ್ತೇವಲ್ಲ, ಅದು ಒಂದು ರೀತಿಯ ಪೂಜೆ. ಆದ್ದರಿಂದಲೇ ನಮಗೆ ಒಂದು ಮಾತು ಬಂದಿದೆ, ಜನತೆಯ ಸೇವೆ ಜನಾರ್ದನ ಸೇವೆ. ಜನತೆಯ ಸೇವೆ ಜನಾರ್ದನ ಸೇವೆ ಹೇಗೆ ಅಂತಂದರೆ, ಎಲ್ಲರಲ್ಲಿಯೂ ಕೂಡ ಪರಮಾತ್ಮ ತಾನು ನೆಲೆಸಿದ್ದಾನೆ ಅಂತ ತಿಳಿದುಕೊಂಡು ಅವರಿಗೆ ನಾವು ಸಹಾಯವನ್ನು ಮಾಡಿದ್ರೆ ಅದೇ ದೇವರ ಪೂಜೆ.
ಅಷ್ಟು ಎಲ್ಲ ಕಡೆ ಪರಮಾತ್ಮ ಇರಬೇಕು ಅಂತಾದರೆ ಅವನು ವ್ಯಾಪಿಸಿಕೊಂಡೇ ಇರಬೇಕು. ಆದ್ದರಿಂದ ಅವನನ್ನು ವಿಷ್ಣು ಅಂತ ಕರೀತಾರೆ. ಆದ್ದರಿಂದ ಅಂತಹ ವಿಷ್ಣುವನ್ನು ನಮಸ್ಕಾರವನ್ನು ಮಾಡ್ರಿ. ಕೊನೆಗೊಂದು ಮಾತು ಹೇಳ್ತಾರೆ, ಶ್ರಯ ಅಚ್ಯುತಂ. ಆ ಅಚ್ಯುತನನ್ನೇ ಮೊರೆ ಹೋಗಬೇಕು. ಆ ಅಚ್ಯುತನ ಬಳಿಗೆ ಹೋಗಿ ನಮ್ಮ ಏನೇ ಪ್ರಾರ್ಥನೆಗಳಿದ್ರೂ ಕೂಡ ಆ ಅಚ್ಯುತನಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತ. ಪರಮಾತ್ಮನಿಗೆ ಅನಂತ ಹೆಸರುಗಳು, ಆದರೆ ಎಲ್ಲ ಹೆಸರುಗಳಿಗೂ ಕೂಡ ಅರ್ಥ ಇದೆ. ಇವತ್ತು ನಾವು ನಮ್ಮ ಮಕ್ಕಳಿಗೆ ನಮಗೆ ಅನೇಕ ಹೆಸರುಗಳಿರುತ್ತೆ, ಆದರೆ ಹೆಸರಿಗೆ ತಕ್ಕಂತೆ ನಾವಿರೋದಿಲ್ಲ. ಆದರೆ ಪರಮಾತ್ಮನಿಗೆ ಯಾವ ಯಾವ ಹೆಸರುಗಳಿದೆ ಆ ಎಲ್ಲ ಹೆಸರುಗಳಿಗೂ ಸಾರ್ಥಕವಾದ, ಆ ಎಲ್ಲ ಹೆಸರುಗಳಿಗೂ ಅರ್ಥ ಇದೆ. ಪರಮಾತ್ಮನನ್ನು ಅಚ್ಯುತ ಅಂತ ಕರಿಬೇಕು, ಅಚ್ಯುತ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಅಥವಾ ಅಚ್ಯುತ ಅಂತ ಪರಮಾತ್ಮನನ್ನು ಕರೆದು ಅವನಲ್ಲಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಯಾಕೆ? ಇವತ್ತು ನಮ್ಮ ಸುತ್ತಮುತ್ತಲಿರೋರ ಬಗ್ಗೆ ಅವರ ಹತ್ರ ಹೋಗಿ ನಾವೇನನ್ನು ಹೇಳ ಹೇಳ್ಕೊಳ್ಳೋಲ್ಲ. ಯಾಕೆ ಅಂತಂದರೆ ಅವರೇ ಕಷ್ಟದಲ್ಲಿರ್ತಾರೆ, ಇನ್ನು ನಮ್ಮ ಕಷ್ಟವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ? ಅಥವಾ ಅವ್ರ ಕಷ್ಟವನ್ನೇ ಅವ್ರು ಪರಿಹಾರ ಮಾಡ್ಕೊಳ್ಳಿಕ್ಕಾಗ್ತಿಲ್ಲ, ಇನ್ನು ನಮ್ಮ ಕಷ್ಟ ಪರಿಹಾರ ಅವ್ರು ಏನು ಮಾಡ್ತಾರೆ? ಹಾಗಾದ್ರೆ ನಮ್ಮ ಕಷ್ಟ ಪರಿಹಾರ ಮಾಡಬೇಕು ಅಂತಂದ್ರೆ ಆ ಸಾಮರ್ಥ್ಯ ಅವರಲ್ಲಿ ಇರಬೇಕು. ಆ ಶಕ್ತಿ ಅವರಲ್ಲಿದ್ದಾಗ ಮಾತ್ರ ನಮ್ಮ ಕಷ್ಟಗಳನ್ನು ಅವರು ಪರಿಹಾರ ಮಾಡಿಕೊಳ್ತಾರೆ, ನಾವು ಹೇಳಿದ್ದನ್ನು ಕೇಳುತ್ತಾರೆ. ಇವತ್ತು ಪ್ರತಿಯೊಬ್ಬ ಮನುಷ್ಯ ತಾನು ಕೇಳೋದು ಒಂದೇ, ಒಂದು ತಿಳುವಳಿಕೆ ಬೇಕು, ಒಂದು ಸುಖವಾಗಿರಬೇಕು. ಹಾಗಿದ್ರೆ ಇಷ್ಟೆಲ್ಲ ನಾವು ಪ್ರಾರ್ಥನೆ ಸಲ್ಲಿಸಿದಾಗ ಅದಕ್ಕೆ ಚ್ಯುತಿ ಬರಬಾರದು, ಅದಕ್ಕೆ ತಡೆ ಬರಬಾರದು ಅಂತ ಆದರೆ ನಾವು ಯಾರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು? ಯಾರಿಗೆ ಚ್ಯುತಿನೇ ಇಲ್ಲವೋ ಅವನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಪರಮಾತ್ಮನಿಗೆ ಅಚ್ಯುತ ಅಂತ ಹೆಸರು. ಅವನಿಗೆ ಚ್ಯುತಿ ಇಲ್ಲ, ಆದ್ದರಿಂದ ಅಚ್ಯುತ. ಅವನ ಅಚ್ಯುತ ಆದ್ದರಿಂದ ನಾವು ಕೇಳಿದ್ದನ್ನೆಲ್ಲ ಪರಮಾತ್ಮ ನಮಗೆ ತಡೆ ಇಲ್ಲದೆ ಕೊಡ್ತಾನೆ. ಹಾಗಾಗಿ ನಮಗೆ ಬೇಕಾಗಿರತಕ್ಕಂಥದ್ದು ಅದು ನಮಗೆ ಸಿಗಬೇಕು ಅಂತಾದರೆ ಯಾವ ತಡೆ ಇರಬಾರದು, ಅಡ್ಡಿ ಆತಂಕ ಇರಬಾರದು. ಅಂಥ ಒಂದು ಸಾಮರ್ಥ್ಯ ಅದು ಕೇವಲ ಪರಮಾತ್ಮನಿಗೆ ಇರೋದರಿಂದ ಪರಮಾತ್ಮನನ್ನು ಅಚ್ಯುತ ಅಂತ ಕರೀತಾರೆ. ಹಾಗಾಗಿ ನಮ ವಿಚ್ ಅಂಥ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸು. ಹಾಗಾಗಿ ನಮ ವಿಷ್ಣು ಶ್ರಯ ಅಚ್ಯುತಂ. ಹೀಗೆ ಪರಮಾತ್ಮನಲ್ಲಿ ಒಂದು ರೀತಿಯ ಪ್ರಾರ್ಥನೆಯನ್ನು ಮಾಡೋದು. ಇದರ ಜೊತೆಗೆ ಇದೆಲ್ಲ ಪ್ರಾರ್ಥನೆ ಹೇಗೆ ಅಂತಂದರೆ, ನನ್ನಲ್ಲಿರುವ ಎಲ್ಲ ಒಳ್ಳೆಯತನಗಳು ನನಗೆ ಬರಲಿ ಅನ್ನೋ ಒಂದು ಪ್ರಾರ್ಥನೆ ಆದರೆ, ಇನ್ನು ಮುಂದಿನ ಪ್ರಾರ್ಥನೆ ಅದು ಹೇಗಿದೆ ಅಂದರೆ, ನನ್ನಲ್ಲಿರತಕ್ಕಂಥ ಎಲ್ಲ ದೋಷಗಳು ಪರಿಹಾರ ಆಗಲಿ. ತ್ಯಜಕಾಮಂ ಜಹಿ ಕ್ರೋಧಂ ಜಹಿ ಮೋಹಂ ಭವಾಲಯಂ. ಭವಾಲಯಂ, ಭವ ಅಂತಂದರೆ ಸಂಸಾರ, ಆಲಯ ಅಂತಂದರೆ ಅದಕ್ಕೆ ಕಾರಣ, ಅದಕ್ಕೆ ಆಶ್ರಯವಾದದ್ದು. ಹಾಗಾದರೆ ನಮ್ಮ ಸಂಸಾರಕ್ಕೆ ಕಾರಣವಾದದ್ದು ಯಾವುದು ಅಂತಂದರೆ ಅದಕ್ಕೆ ಹೇಳ್ತಾ ಇದ್ದಾರೆ ಕಾಮ ಕ್ರೋಧ. ಇದು ತ್ಯಜಕಾಮಂ ಜಹಿ ಕ್ರೋಧಂ ಜಹಿ ಮೋಹಂ. ಕಾಮ ಕ್ರೋಧ ಮೋಹ ಅಂದರೆ ಕಾಮ ಅಂತಂದರೆ ಆಸೆ, ಕ್ರೋಧ ಅಂತಂದರೆ ಸಿಟ್ಟು, ಮೋಹ ಅಂತಂದರೆ ಮಮಕಾರ.
ಅಂದರೆ ಇದರ ಅರ್ಥ ನಮಗೆ ಯಾವುದರ ಬಗ್ಗೆ ಆಸೆ ಇರಬಾರದು ಅಂತ ಅರ್ಥ ಅಲ್ಲ, ಅಥವಾ ಯಾವ ಪದಾರ್ಥದ ವಸ್ತುಗಳ ಮೇಲೂ ಮೋಹ ಇರಬಾರದು ಅಂತ ಅರ್ಥ ಅಲ್ಲ, ಯಾವುದರ ಬಗ್ಗೆ ಸಿಟ್ಟು ಇರಬಾರದು ಅಂತ ಅರ್ಥ ಅಲ್ಲ. ಅದಕ್ಕೋಸ್ಕರನೇ ವಾದಿರಾಜ ತೀರ್ಥರು ಹೇಳಿದ್ದು ಭವಾಲಯಂ, ನಮ್ಮ ಬಂಧನಕ್ಕೆ ಕಾರಣವಾಗುವಂತಹ ಆಸೆ ಇರಬಾರದು, ನಮ್ಮ ಬಂಧನಕ್ಕೆ ಕಾರಣವಾಗುವಂತಹ ಕ್ರೋಧ ಇರಬಾರದು, ನಮ್ಮ ಬಂಧನಕ್ಕೆ ಕಾರಣವಾಗುವಂತಹ ಮೋಹ ಇರಬಾರದು. ಇದೇ ಅರ್ಥದಲ್ಲೇ ವ್ಯಾಸರಾಜ ತೀರ್ಥರು ಕನಕದಾಸರಿಂದ ಹೇಳಿಸ್ತಾರೆ. ಯಾರು ಮೋಕ್ಷಕ್ಕೆ ಹೋಗ್ತಾರೆ ಅಂತ ಪ್ರಶ್ನೆಯನ್ನು ಮಾಡಿದಾಗ ಆ ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಹೋದೇನು. ಅದಕ್ಕೆ ದೊಡ್ಡ ಗಲಾಟೆನೇ ಆಗತ್ತೆ ಆಗ. ಮತ್ತೆ ವ್ಯಾಸರಾಜರು ಹೇಳ್ತಾರೆ, ಏನು ಅದರ ಅಭಿಪ್ರಾಯ ಅಂತ ಕೇಳಿದಾಗ ಹೇಳ್ತಾರೆ, ನಾನು ಅಂತಂದ್ರೆ ಕನಕದಾಸರು ಅಥವಾ ಈ ದೇಹ ಅದು ಮೋಕ್ಷಕ್ಕೆ ಹೋದರೆ ಹೋಗತ್ತೆ ಅನ್ನೋ ಅಭಿಪ್ರಾಯ ಅಲ್ಲ, ನಾನು ನಾನು ಅನ್ನೋ ಆಸೆ ಏನಿದೆ ಇದು ಹೋಗಬೇಕು. ಅಂದರೆ ಒಟ್ಟು ಅಭಿಪ್ರಾಯ ಏನು ಅಂತಂದರೆ ನಮ್ಮ ಏಳಿಗೆಗೆ ತೊಂದರೆ ಆಗಬಾರದು. ನಮ್ಮ ಏಳಿಗೆಗೆ ತೊಂದರೆ ಆಗುವಂತಹ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದರೆ ಅದನ್ನು ನಾವು ದೂರ ಇಡಬೇಕು. ಆ ಪದಾರ್ಥದಿಂದ ನಮಗೆ ನಿಜವಾಗಿ ಸಾಮ ಆ ಉಪಯೋಗ ಇದೆಯೋ ಇಲ್ಲವೋ, ಆ ಪದಾರ್ಥವನ್ನು ತಗೊಳ್ಳುವ ಸಾಮರ್ಥ್ಯ ನಮಗಿದೆಯೋ ಇಲ್ಲವೋ, ನಿಜವಾಗಿಯೂ ಅದರ ಅಪೇಕ್ಷೆ ನಮಗಿದೆಯೋ ಇಲ್ಲವೋ, ಅದರ ಅಗತ್ಯತೆ ಇದೆಯೋ ಇಲ್ಲವೋ ಅನ್ನೋದನ್ನು ತೀರ್ಮಾನ ಮಾಡಿ ನಮ್ಮ ಜೀವನಕ್ಕೆ ತಕ್ಕಂತೆ ಆಸೆಯನ್ನು ಪಡಬೇಕು. ಅದು ಸರಿಯಾದ ಆಸೆ. ಇದನ್ನು ಮೀರಿ ನಾವು ಆಸೆಯನ್ನು ಪಟ್ಟರೆ ಅದು ತಪ್ಪು. ಸ್ಥೇನ ಏವ ನ ಸಂಶಯ ಅಂತ ಕೃಷ್ಣ ಹೇಳ್ತಾನೆ. ನಮಗೆ ಸಲ್ಲದ್ದನ್ನು, ನಮಗೆ ಬೇಡದೇ ಇರೋದನ್ನು ನಾವು ಆಸೆ ಪಡ್ತೀವಿ ಅಂತಂದರೆ ಆ ಪದಾರ್ಥವನ್ನು ಕದ್ದಂತೆ ಆಗತ್ತೆ. ಆದ್ದರಿಂದ ಇಂಥ ಅತಿಯಾದ ಆಸೆ ಇರಬಾರದು. ಅದಕ್ಕೋಸ್ಕರ ಸುಭಾಷಿತಕಾರರು ಒಂದು ಮಾತನ್ನು ಹೇಳ್ತಾರೆ, ಇಡೀ ಜಗತ್ತಿನಲ್ಲಿ ದೊಡ್ಡ ಪದಾರ್ಥ ಯಾವುದು ಅಂತಂದರೆ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮ. ಆಮೇಲೆ ಯೋಚನೆಯನ್ನು ಮಾಡಿ ಹೇಳ್ತಾನೆ, ತಥೋಪ್ಯಾಶಾ ಗರೀಯಸಿ. ಬ್ರಹ್ಮ ಆ ಪರಮಾತ್ಮನಿಗಿಂತಲೂ ದೊಡ್ಡ ಪದಾರ್ಥ ಯಾವುದು ಅಂತಂದರೆ ಆಸೆ. ಯಾಕೆ ಅಂದರೆ ಆಸೆಯನ್ನು ನಾವು ಪೂರೈಸ್ತಿದ್ದಂತೆಲ್ಲ ಅದು ಮತ್ತೆ ಬೆಳೆದುಕೊಂಡು ಹೋಗತ್ತೆ, ಅದನ್ನು ಕಡಿಮೆ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಪೂರೈಸಬೇಕು ಅನ್ನೋ ಕಾರಣಕ್ಕಾಗಿ ಯಾವ ದಾರಿಯಲ್ಲೂ ನಾವು ನಡೆಯಬಹುದು, ಎಂಥ ಕೆಟ್ಟ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಹಿಂಜರಿಯೋದಿಲ್ಲ. ಹಾಗಾಗಿ ನಮ್ಮ ವ್ಯಕ್ತಿತ್ವ ಅದು ಕೆಳಮಟ್ಟಕ್ಕೆ ಹೋಗುತ್ತೆ ಹೊರತು ಅದು ಉನ್ನತ ಸ್ಥಾನಕ್ಕೆ ಹೋಗೋದಿಲ್ಲ. ಅಂಥ ನಮ್ಮ ಏಳಿಗೆಗೆ ತೊಂದರೆಯಾಗಬಹುದಾದ ಆ ಆಸೆಯನ್ನು ಬಿಡಬೇಕು. ಇನ್ನು ಕ್ರೋಧ, ಅದು ಅಷ್ಟೇ ನಮ್ಮ ಏಳಿಗೆಗೆ ತೊಂದರೆ ಆಗತ್ತೆ. ಯಾಕೆಂದರೆ ಇವತ್ತು ಒಬ್ಬ ಮನುಷ್ಯನನ್ನು ನಾವು ಮಾತಾಡಿಸ್ತೇವೆ ಅಂದರೆ ಕಾರಣ ಏನೋ, ಅವನು ಸಿಟ್ಟು ಮಾಡ್ಕೊಳ್ಳಲ್ಲ ಅಂತ ಅರ್ಥ. ಅಪ್ಪಿ ತಪ್ಪಿ ಏನಾದರೂ ಆ ವ್ಯಕ್ತಿ ಸಿಟ್ಟು ಮಾಡ್ಕೊಳ್ತಾನೆ ಅಂದರೆ ತುಂಬ ಸಿಡುಕ ಅಂಥೇಳಿ ದೂರ ಇದ್ದು ಬಿಡ್ತೇವೆ. ಅಂದರೆ ಈ ಸಿಟ್ಟಿನಿಂದ ಆ ಸಿಟ್ಟಿಗೆ ನಮ್ಮ ಬುದ್ಧಿಯನ್ನು ಕೊಟ್ಟು ಕೊಟ್ಟು ನಮ್ಮ ಇಡೀ ಜೀವನವನ್ನು ನಾವು ಹಾಳು ಮಾಡ್ಕೊಳ್ತೀವಿ. ಅದಕ್ಕೆ ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿಭ್ರಂಶಾತ್ ಬುದ್ಧಿನಾಶ, ಬುದ್ಧಿನಾಶಾತ್ ಪ್ರಣಶ್ಯತಿ. ಪರಮಾತ್ಮ ಹೇಳಿದ್ದೇ ಅದನ್ನು, ಕ್ರೋಧಾತ್ ಭವತಿ ಸಮ್ಮೋಹ. ಹಾಗಾಗಿ ಆ ಕ್ರೋಧವನ್ನು ನಮ್ಮ ನಾಶಕ್ಕೆ ಕಾರಣ ಆಗತ್ತೆ, ಅಂಥ ಕ್ರೋಧವನ್ನು ನಾವು ಬಿಡಬೇಕು.
ಅದೇ ರೀತಿಯಾಗಿ ಮಮಕಾರ, ನಮ್ಮವರು, ನನ್ನ ಪದಾರ್ಥ, ಇದು ಎಷ್ಟರ ಮಟ್ಟಿಗೆ ಅಂದರೆ ಅದು ಒಂದು ಕ್ಷಣ ನಮಗೆ ಕಾಣಲಿಲ್ಲ ಅಂತಾದರೆ ನಮ್ಮ ಒಂದು ವ್ಯಕ್ತಿತ್ವವನ್ನೇ ನಾವು ಕಳೆದುಕೊಳ್ಳುತ್ತೇವೆ, ನಾವು ಮೃಗಗಳಂತೆ ವರ್ತನೆಯನ್ನು ಮಾಡುತ್ತೇವೆ. ಅದು ಕೂಡ ನಮ್ಮ ಜೀವನಕ್ಕೆ ಕುಂದನ್ನು ತರುತ್ತೆ. ಹಾಗಾಗಿ ಅಂತಹ ಆ ಕ್ರೋಧ ಮತ್ತು ಆಸೆ ಜೊತೆಗೆ ಮೋಹ, ಇವು ಮೂರನ್ನು ಕೂಡ ಅದು ಎಂಥದ್ದು ಭವಾಲಯಂ, ನಮ್ಮ ಬಂಧನಕ್ಕೆ ಕಾರಣವಾಗಬಹುದಾದ ಅಥವಾ ನಮ್ಮತ್ತೆ ನಮಗೆ ಬಂಧನಕ್ಕೆ ಬಂಧನವನ್ನೇ ಕೊಡಬಹುದಾದ ಆ ಕಾಮ, ಕ್ರೋಧ ಜೊತೆಗೆ ಮೋಹ, ಇವು ಮೂರನ್ನು ಕೂಡ ನಾವು ಬಿಡಬೇಕು ಅನ್ನೋದನ್ನು ವಾದಿರಾಜ ತೀರ್ಥಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ತ್ಯಜ ಕಾಮಂ ಜಹಿ ಕ್ರೋಧಂ ಜಹಿ ಮೋಹಂ ಭವಾಲಯಂ. ಇಷ್ಟೆಲ್ಲ ನಿರೂಪಣೆಯನ್ನು ಮಾಡಿ ಮುಂದೆ ಅನೇಕ ವಿಚಾರಗಳನ್ನು ಆ ವಾದಿರಾಜ ತೀರ್ಥರು ತಿಳಿಸ್ತಾರೆ. ಮುಂದಿನ ನಾಳೆ ಅದನ್ನು ಯಥಾಶಕ್ತಿ ನೋಡಿ ಮಂಗಳವನ್ನು ಮಾಡೋಣ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಪರಮಾತ್ಮನಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.